ನಮಸ್ಕಾರ ವೀಕ್ಷಕರೇ, ನಿಕೋಲಸ್ ರೋರಿಕ್ ಅವ್ರ ಬಗ್ಗೆ ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಸ್ವಲ್ಪ ವಿಷಯಗಳನ್ನ ನಿಮಗೆ ತಿಳಿಸಿದ್ದೆ. ನಿಕೋಲಸ್ ರೋರಿಕ್ ಯಾರು, ಕಲ್ಕಿ ಬಗ್ಗೆ ಏನ್ ಹೇಳಿದ್ದಾರೆ, ಈ ವಿಷಯಗಳ ಬಗ್ಗೆ ಎಷ್ಟೆಷ್ಟೋ ಪ್ರಶ್ನೆಗಳು ನಿಮ್ಮಲ್ಲೂ ಇದೆ. ಅಂತ ವಿಷಯಗಳನ್ನ ಹುಡ್ಕೋ ಕೆಲಸ ನಾನು ಮಾಡ್ತಾ ಇರ್ತೀನಿ, ನೀವು ಮಾಡ್ತಾ ಇರ್ಬೋದು. ನಿಮಗ್ ಸಿಕ್ಕರೆ ನನಗೆ ತಿಳಿಸ್ಬೋದು, ನನಗೆ ಸಿಕ್ಕರೆ ನಾನು ನಿಮಗ್ ತಿಳಿಸುವಂತ ಕೆಲಸ ಮಾಡ್ತಾ ಇರ್ತೀನಿ. ಒಟ್ನಲ್ಲಿ ನಮ್ಮ ಉದ್ದೇಶ ಒಂದೇ, ಈ ವಿಷಯಗಳನ್ನ ಒಂದ್ ನಾಲ್ಕು ಜನಕ್ಕೆ ತಿಳಿಸೋಣ, ಅದರಿಂದ ಯಾವುದೋ ಒಂದು ರೀತಿ ಒಳ್ಳೇದಾಗುತ್ತೆ ಅನ್ನೋದಷ್ಟೇ ನಮ್ಮ ಉದ್ದೇಶ. ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇಲ್ಲಿರುವಂತ ವಿಷಯಗಳನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಕಲ್ಕಿ ಭಗವಾನ್ ಅಂದ್ರೆ ಯಾರು, ಕಲ್ಕಿ ಭಗವಾನ್ ಬಗ್ಗೆ ಇವ್ರು ಏನ್ ತಿಳ್ಕೊಂಡಿದ್ರು, ಇನ್ನ ನಾವು ಶಂಬಾಲ ಬಗ್ಗೆ ಮಾತಾಡ್ತಾ ಇರ್ತೀವಿ, ಶಂಬಾಲ ಬಗ್ಗೆ ಇವ್ರು ಏನ್ ಅರ್ಥ ಮಾಡ್ಕೊಂಡಿದ್ರು, ಅಲ್ಲಿಗೆ ಹೋಗಿ ಬಂದಂತ ಪರಿಸ್ಥಿತಿಗಳು ಯಾವ ತರ ಇರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಇವ್ರು ತಿಳಿಸಿದ್ದಾರೆ ಅವರ ಪೇಂಟಿಂಗ್ಗಳ ಮೂಲಕ. ಅಂತ ವಿಷಯಗಳನ್ನ ನಾವು ತಿಳ್ಕೊಬೇಕಾಗತ್ತೆ. ಇದರಿಂದ ಒಂದ್ ನಾಲ್ಕು ಜನ ಅಲ್ಲಿ ಹೋಗೋ ಪ್ರಯತ್ನ ಮಾಡೋರು ಇರ್ತೀರಾ ಬಿಡಿ. ಅಂತ ವಿಷಯಗಳನ್ನ ನಾನ್ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. ಇನ್ನ ನಿಕೋಲಸ್ ರೋರಿಕ್ ಅವರ ಬಗ್ಗೆ ಹೇಳೋದಾದ್ರೆ, ಇವರು ಒಬ್ರು ಪೇಂಟರ್ ಅನ್ನೋದು ನಾರ್ಮಲ್ ಕಣ್ಣಿಗೆ ಗೊತ್ತಿರುವಂತದ್ದು. ಇವ್ರದ್ದು ಸದ್ಯಕ್ಕೆ ಮ್ಯೂಸಿಯಂಗಳು ತುಂಬಾ ಕಡೆ ಇದೆ. ಅದರಲ್ಲಿ ನ್ಯೂಯಾರ್ಕ್ ಸಿಟಿನಲ್ಲಿ ಒಂದು ಮ್ಯೂಸಿಯಂ ಇದೆ, ಇವ್ರದೇ ಒಂದು ನಿಕೋಲಸ್ ಮೆಮೋರಿಯಲ್ ಟ್ರಸ್ಟ್ ಅಂತ ಕೂಡ ಇದೆ. ಅದ್ರ ಜೊತೆಗೆ ನಮ್ಮ ದೇಶದ ಕುಲು ಮನಾಲಿನಲ್ಲಿರುವಂತ ನಗೂರ್ ಅನ್ನೋ ಒಂದು ಜಾಗದಲ್ಲಿ ಇವ್ರದ ಒಂದು ಮ್ಯೂಸಿಯಂ ಮಾಡಿದ್ದಾರೆ. ಪ್ಲಸ್ ನಮ್ಮ ರಾಜ್ಯದಲ್ಲೂ ಮಾಡ್ಬೇಕಾಗಿತ್ತೇನೋ, ಯಾಕೋ ಮನಸ್ಸು ಮಾಡಿಲ್ಲ. ಅಲ್ಲಿ ಅಂದ್ರೆ ಈ ನಗೂರ್ ಪ್ಲಸ್ ನ್ಯೂಯಾರ್ಕ್ ಅಲ್ಲಿ ಕೆಲವಷ್ಟು ಪೇಂಟಿಂಗ್ ಗಳನ್ನ ಎಕ್ಸಿಬಿಟ್ ಮಾಡಿದ್ದಾರೆ. ನಿಕೋಲಸ್ ರೋರಿಕ್ ಅವರು ಒಂದು ರೀತಿ ಹೇಳೋದಾದ್ರೆ ಟೆಲಿಪತಿಕಲಿ ಬೇರೆಯವರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ಶಂಬಾಲದಲ್ಲಿದ್ದವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು. ಅವರ ಹೆಂಡತಿ ಬಂದು ಹೆಲಿನಾ, ಹೆಲಿನಾ ರೋರಿಕ್. ಇವರ ಇದ್ರಿಂದಾನೆ ಅಂದ್ರೆ ಕೆಲವೊಂದು ಶಕ್ತಿಗಳಿರುತ್ತೆ ಅಂತ ಹೇಳ್ತೀವಲ್ಲ, ಅಗ್ನಿಯೋಗ ಅನ್ನೋದನ್ನ ಒಂದು ಕಂಡಿಡ್ಕೊಂಡ್ರು. ಅದನ್ನ ರಷ್ಯಾದಲ್ಲಿ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಅವ್ರು ತಿಳಿಸ್ತಾ ಹೋದ್ರು. ಇವರು ಒಬ್ರು ಟ್ರಾವೆಲರ್ ಅಂತ ಕರೆದಿದ್ದಾರೆ, ಎಕ್ಸ್ಪ್ಲೋರರ್ ಅಂತ ಕರೆದಿದ್ದಾರೆ. ಇವರು ದೇಶಗಳನ್ನ ಸುತ್ತಿದ್ದಾರೆ, ಎಷ್ಟೋ ರಿಸರ್ಚ್ಗಳನ್ನ ಮಾಡಿದ್ದಾರೆ, ಗೊತ್ತಿಲ್ಲದೆ ಇರೋ ವಿಷಯಗಳನ್ನ ತಿಳ್ಕೊಂಡು ಜನರಿಗೆ ತಿಳಿಸೋ ಕೆಲಸ ಮಾಡಿದ್ದಾರೆ. ಎಕ್ಸ್ಪ್ಲೋರ್ ಮಾಡೋದು ಅಂದ್ರೆ ಅದೇ, ಯಾವ್ದಾವ್ದು ಸಂಪ್ರದಾಯಗಳಿರುತ್ತೆ, ಆಚಾರಗಳಿರುತ್ತೆ, ಎಷ್ಟೆಷ್ಟೋ ಶಕ್ತಿಗಳಿರುತ್ತೆ, ಗೊತ್ತಿರೋದಿಲ್ಲ. ಅಂತ ವಿಷಯಗಳನ್ನೆಲ್ಲ ಅಧ್ಯಯನ ಮಾಡಿ ಜನಕ್ಕೆ ತಿಳಿಸುವಂತ ಕೆಲಸ ಇವರು ಮಾಡಿದ್ದಾರೆ. ಅಂತವರೇ ನಿಕೋಲಸ್ ರೋರಿಕ್. ಇನ್ನ ಅವರ ಹೆಂಡತಿ ಹೆಲೆನಾ ರೋರಿಕ್ ಅವ್ರಿಗೂ ಒಂದು ಅದ್ಭುತವಾದ ಶಕ್ತಿ ಇತ್ತು, ಟೆಲಿಪತಿಕಲಿ. ಅವರ ಮೂಲಕ ಇವರು ಬೇರೆಯವರ ಜೊತೆ ಮಾತಾಡಬಹುದಾಗಿತ್ತು. ಯಾರ್ಯಾರ ಜೊತೆ ಮಾತಾಡಿದಾರೋ ಅಂತ ವಿಷಯಗಳು ತಿಳ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ, ಅವರಿದ್ರೆ ತಿಳ್ಕೊಬೋದಾಗಿತ್ತು. ಸದ್ಯಕ್ಕೆ ಅವರ ಬರೆದಂತ ಪೇಂಟಿಂಗ್ ಮೂಲಕ, ಅವರು ಬರೆದಿರುವಂತ ಬುಕ್ಗಳ ಮೂಲಕ ಮಾತ್ರ ನಾವು ಆ ವಿಷಯಗಳನ್ನ ತಿಳ್ಕೊಬಹುದು. ಅವ್ರು ಎಷ್ಟೆಷ್ಟೋ ಪೇಂಟಿಂಗ್ಗಳ ಬರೆದಿದ್ದಾರೆ. ಆ ಪೇಂಟಿಂಗ್ಗಳಲ್ಲಿ ನಮಗೆ ಅರ್ಥ ಆಗದೇ ಇರೋ ರೀತಿ ಎಷ್ಟೆಷ್ಟೋ ಗೂಢಾರ್ಥಗಳಿದೆ. ಅವುಗಳನ್ನ ತಿಳ್ಕೊಳ್ಳೋ ಕೆಲಸ ಸ್ವಲ್ಪ ಕಷ್ಟನೇ, ಸಾಧ್ಯ ಆದ್ರೆ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ, ಆಗದೇ ಇದ್ರೆ ಏನು ಮಾಡೋದಕ್ಕಾಗೋದಿಲ್ಲ. ಇನ್ನ ಒಂದು ರೀತಿ ಹೇಳೋದಾದ್ರೆ ನಿಕೋಲಸ್ ರೋರಿಕ್ ಅವರು ಈವನ್ ಶಂಬಾಲಾಗೆ ಹೋಗಿ ಬಂದಿದ್ದಾರೆ ಅಂತ ಕೂಡ ಎಷ್ಟೆಷ್ಟೋ ವಿಷಯಗಳು ಹರಿದಾಡುತ್ತೆ. ಕಾರಣ ಇವರು ರೀಇನ್ಕಾರ್ನೇಷನ್ ಅಂದ್ರೆ ಮರುಹುಟ್ಟು, ಪುನರ್ಜನ್ಮ. ದಲೈಲಾಮಾ ಹೆಸರು ಕೇಳಿದೀವಲ್ಲ, ದಲೈಲಾಮಾ ಅವರ ಪುನರ್ಜನ್ಮ. ನಮಗ್ ಗೊತ್ತಿರೋ ಹಂಗೆ ಈಗ ದಲೈಲಾಮಾ ಒಬ್ರು ಇಬ್ರು ಅಂತ ಹೆಸರು ಕೇಳಿರ್ತೀವಿ. ಆದ್ರೆ ಒಂದು ಲೆಕ್ಕಾಚಾರದ ಪ್ರಕಾರ ಹದಿನಾಲ್ಕು ಹದಿನೈದು ದಲೈಲಾಮಾಗಳಿದ್ರು.
ಈಗ ನಮ್ಮಲ್ಲಿ ಯಾವ ರೀತಿ ವಂಶವೃಕ್ಷ ಬೆಳೀತಾ ಹೋಗುತ್ತೋ ಅದೇ ರೀತಿ ದಲೈಲಾಮಾ ವಂಶವೃಕ್ಷ ಅನ್ನೋದು ಇತ್ತು. ಹದಿನಾಲ್ಕು ಹದಿನೈದು ದಲೈಲಾಮಗಳಿದ್ರು. ಅಂತ ದಲೈಲಾಮಗಳಿಗೆ ಒಂದು ಶಕ್ತಿ ಅನ್ನೋದಿತ್ತು. ಅವರು ಶಂಬಾಲಾಗೆ ಹೋಗಿ ಬರ್ತಾ ಇದ್ರು. ಕಾರಣ ಯಾಕೆ ಶಂಬಾಲಾಗ ಅವ್ರು ಮಾತ್ರ ಅಲೋನ ಅನ್ನೋದಾದ್ರೆ, ಶಂಬಾಲ ಅನ್ನೋ ಸಿಟಿ ಇದ್ದಿದ್ದೆ ಈ ಜಾಗದಲ್ಲಿ ಅನ್ನೋ ಹೆಸರು ಈಗಲೂ ಕೂಡ ಇದೆ. ಮಂಗೋಲಿಯಾ, ಟಿಬೇಟು, ಈ ಚೈನಾ ಅಟ್ ಪ್ರೆಸೆಂಟ್ ಏನಿದೆ ಆ ಭಾಗದಲ್ಲಿ ಈ ಶಂಬಾಲಾ ಸಿಟಿ ಅನ್ನೋದಿತ್ತು. ಅದಕ್ಕೋಸ್ಕರನೇ ಅಲ್ಲಿ ಜಾಸ್ತಿ ಇದ್ದವರು ಅಲ್ಲಿದ್ದಂಥ ಆಚಾರ ವಿಚಾರಗಳನ್ನ ಫಾಲೋ ಮಾಡ್ತಾ ಇದ್ರು. ಅದರಲ್ಲಿ ದಲೈ ಲಾಮಾಗಳು ಇವರು ಶಂಬಾಲಾಗಿ ಈಸಿಯಾಗಿ ಹೋಗಿ ಬರೋದಕ್ಕೆ ಆಗ್ತಾ ಇತ್ತು. ಅಂತ ಪದ್ಧತಿಗಳನ್ನ ಅವ್ರು ಫಾಲೋ ಮಾಡ್ತಾ ಇದ್ರು. ಅಂಥವರಲ್ಲಿ ಮರುಹುಟ್ಟು ಅಂದ್ರೆ ಪುನರ್ಜನ್ಮ ಪಡೆದವರು ಈ ನಿಕೋಲಸ್ ರೋರಿಕ್ ಅವರು ಅಂತಾನೆ ಇತಿಹಾಸ ಹೇಳುವಂಥದ್ದು. ಇನ್ನ ನಿಕೋಲಸ್ ರೋರಿಕ್ ಅವ್ರ ಬಗ್ಗೆ ಹೇಳೋದಾದ್ರೆ, ಅವರು ಶಂಬಾಲ ಬಗ್ಗೆ ರಿಸರ್ಚ್ ಮಾಡೋದಕ್ಕೆ ಶುರು ಮಾಡಿದ್ರು. ಅದನ್ನ ಹುಡ್ಕೊಂಡು ಸುಮಾರು ವರ್ಷಗಳ ಕಾಲ ಟಿಬೇಟು, ಸಿಕ್ಕಿಮು, ಮಂಗೋಲಿಯಾ ಈ ಕಡೆ ಎಲ್ಲ ತುಂಬಾ ವರ್ಷಗಳ ಕಾಲ ಅಧ್ಯಯನ ಮಾಡಿದ್ರು. ಅಲ್ಲಿದ್ದಂತ ಎಷ್ಟೆಷ್ಟೋ ಜನ ಯೋಗಿಗಳನ್ನ, ಸಾಧುಗಳನ್ನ, ಸಂತರುಗಳನ್ನ ಅವರು ಮೀಟ್ ಮಾಡಿ ಅವರು ಆ ಆ ವಿಷಯಗಳ ಬಗ್ಗೆ ಅವ್ರ ಹತ್ರ ಸ್ಟಡಿ ಮಾಡ್ತಾ ಹೋದ್ರು, ರಿಸರ್ಚ್ ಮಾಡ್ತಾ ಹೋದ್ರು, ಡಿಸ್ಕಸ್ ಮಾಡ್ತಾ ಹೋದ್ರು. ಪ್ಲಸ್ ಟೆಲಿಪತಿಕಲಿ ಅಲ್ಲಿ ತನಕ ಹೋಗಿ ಬಂದಿದ್ದಾರೆ ಅಂತಾನು ಎಷ್ಟೆಷ್ಟೋ ವಿಷಯಗಳು ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಇನ್ನ ಚಿಂತಾಮಣಿ ಬಗ್ಗೆ ಕೇಳಿರ್ತೀವಿ. ಅಂತ ಚಿಂತಾಮಣಿ ಒಂದು ಇವ್ರಿಗೂ ಕೂಡ ಸಿಕ್ಕಿತ್ತು. ಅದನ್ನ ಅಮೇರಿಕಾಗೆ ತಗೊಂಡೋಗಿ ಕೊಟ್ರು ಅಂತ ಕೂಡ ಕೆಲವಷ್ಟು ಹಿಸ್ಟ್ರಿಗಳು ಹೇಳುತ್ತೆ. ಇನ್ನ ಅದ್ರ ಜೊತೆಗೆ ನೇಟಿವ್ ಸಂಪ್ರದಾಯಗಳೇನಿರುತ್ತೆ ಅವ್ರುಗಳನ್ನ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿ ಇವನ್ ಅಮೆರಿಕಾದವ್ರಿಗೂ ಕೂಡ ಈ ವಿಷಯಗಳನ್ನ ಅವರು ತಿಳಿಸಿ ಬಂದಿದ್ರು. ಶಂಬಾಲಾದಲ್ಲಿ ಇಂಥದ್ದೆಲ್ಲ ನಡೀತಾ ಇದೆ, ನೇಟಿವಿಟಿನ ಯಾವತ್ತು ನಾವು ಡ್ಯಾಮೇಜ್ ಮಾಡ್ತೀವೋ ಅವತ್ತು ನಮ್ಮ ಅಳಿವು ಅನ್ನೋ ಲೆವೆಲ್ಗೆ ಅವರು ಅಮೆರಿಕಾದವ್ರನ್ನ ಎಚ್ಚರಿಸಿದ್ರು ಅಂದ್ರೆ ಲೆಕ್ಕ ಹಾಕೊಳ್ಳಿ. ಒಂದು ಕಾಲಕ್ಕೆ ಅಮೆರಿಕ ಅಲ್ಲ, ಬೇರೆ ಬೇರೆ ದೇಶದವರು ಸೇರಿ ಕ್ರಿಶ್ಚಿಯಾನಿಟಿನ ಇಡೀ ಭೂಮಂಡಲ ಪೂರ್ತಿ ಹರಡಬೇಕು ಅಂತ ಸಿದ್ಧರಾಗಿದ್ದಂತ ಸಂದರ್ಭದಲ್ಲಿ ಇಂಥ ವಿಷಯಗಳನ್ನ, ನೇಟಿವ್ ಸಂಪ್ರದಾಯಗಳನ್ನ ನಾವು ನಾಶ ಮಾಡ್ತಾ ಹೋದ್ರೆ ಇಡೀ ಭೂಮಂಡಲನೇ ನಾಶ ಆಗುತ್ತೆ ಅನ್ನೋ ಲೆವೆಲ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಅಂತ ವಿಷಯಗಳಿಂದಾನೇ ಅಮೇರಿಕಾ ಸುಮ್ಮನಾಯ್ತು. ಇಲ್ಲ ಅಂದ್ರೆ ಇಲ್ಲಿವರೆಗೆ ಕ್ರಿಶ್ಚಿಯಾನಿಟಿ ಅನ್ನೋದು ಯಾವ ಮಟ್ಟಕ್ಕೆ ಹೋಗಿರೋದು ಅನ್ನೋದು ಹೇಳೋದಕ್ಕಾಗೋದಿಲ್ಲ, ಅಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳೆದಿರೋದು. ನಿಕೋಲಸ್ ರೋರಿಕ್ ಅವರ ಮ್ಯೂಸಿಯಂ ಸದ್ಯಕ್ಕೆ ಬೇಜಾನ್ ಪ್ಲೇಸಸ್ ಇದೆ. ಅದರಲ್ಲೂ ನ್ಯೂಯಾರ್ಕ್ ಅಲ್ಲಿ ಇದೆ, ಬಲ್ಗೇರಿಯಾದಲ್ಲಿ, ಇನ್ನ ರಷ್ಯಾದಲ್ಲಿದೆ, ಸೈಬೀರಿಯಾದಲ್ಲಿ, ಇವನ್ ತಿರುವನಂತಪುರಂ ನಮ್ಮ ದೇಶದಲ್ಲಿದೆ. ಇನ್ನ ನಾನು ಹೇಳಿದ್ನಲ್ಲ ಕುಲು ಮನಾಲಿ, ಅಲ್ಲಿ ನಗೂರ್ ಅನ್ನೋ ಜಾಗದಲ್ಲೂ ಇವರ ಮ್ಯೂಸಿಯಂ ಇದೆ. ತುಂಬಾ ಮುಖ್ಯವಾದ ಪೇಂಟಿಂಗ್ಸ್ಗಳು ಕೆಲವೊಂದು ಜನರಿಗೆ ಕಣ್ಣಿಗೆ ಕಾಣೋದಕ್ಕೆ ಬಿಟ್ಟಿಲ್ಲ ಅನ್ನೋದು ಕೂಡ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಎಷ್ಟೆಷ್ಟೋ ಪೇಂಟಿಂಗ್ಗಳು ಇವರು ಮಾಡಿದ್ರು, ಇವರ ಮಗ ಕೂಡ ಅದೇ ಹಾದಿನಲ್ಲಿ ಬಂದಿದ್ರು. ಇವರು ತಿಳಿಸಿದಂತ ಎಷ್ಟೆಷ್ಟೋ ಪೇಂಟಿಂಗ್ಗಳಲ್ಲಿ ಅರ್ಥಗಳನ್ನ ಹುಡ್ಕುವಂತ ಕೆಲಸ ಜನ ಈಗಲೂ ಮಾಡ್ತಾ ಇದ್ದಾರೆ. ಇನ್ನ ಎಷ್ಟೋ ಪೇಂಟಿಂಗ್ಗಳು ಅದಕ್ಕೆ ಸಿಗುವಂತ ಕನೆಕ್ಟಿವಿಟಿಗಳು ಮಿಸ್ ಆಗಿದಾವೆ. ಒಂದಕ್ಕೊಂದು ಪೇಂಟಿಂಗು ಕನೆಕ್ಟಿವಿಟಿ ಅನ್ನೋದು ಇರ್ತಾ ಇತ್ತು. ಅದರಲ್ಲೂ ಸುಮಾರು ಶಂಬಾಲಾ ಬಗ್ಗೆ ಇವರು ಹನ್ನೆರಡರಿಂದ ಹದಿನಾಲ್ಕು ವರ್ಷಗಳ ಕಾಲ ರಿಸರ್ಚ್.
ರಿಸರ್ಚ್ ಮಾಡಿದ್ರು ಅನ್ನೋದು ಕೂಡ ಕೆಲವೊಂದು ಲೆಕ್ಕಾಚಾರದಲ್ಲಿ ಇದೆ. ಹದಿನಾಲ್ಕು ವರ್ಷಗಳ ಕಾಲ ಇವರು ಶಂಬಾಲ ಬಗ್ಗೆ ಹುಡುಕ್ತಾ ಮಂಗೋಲಿಯಾ, ಗೋಬಿ ಡೆಸರ್ಟ್, ಈ ಟಿಬೇಟು ಇಲ್ಲೆಲ್ಲ ಸುತ್ತಾಡಿದ್ದಾರೆ. ಶಂಬಾಲಾಗೂ ಕೂಡ ಇವರು ಒಂದು ಸಲ ವಿಸಿಟ್ ಮಾಡಿದ್ದಾರೆ ಅಂತಾನೂ ಆರ್ಟಿಕಲ್ಸ್ಗಳು ಹೇಳುತ್ತೆ. ನಿಜ ಸುಳ್ಳು ಅನ್ನೋದು ಆ ಪೇಂಟಿಂಗ್ ಗಳಿಂದ ನಮ್ಗೆ ಅರ್ಥ ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ಕೆಲವಷ್ಟು ಪೇಂಟಿಂಗ್ಗಳು ನಾವು ಕಣ್ಮುಂದೆ ನೋಡ್ಬೋದು, ಅದರಲ್ಲಿ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳೋ ಕೆಲಸ ಮಾಡ್ಬೋದು. ಈ ಪೇಂಟಿಂಗ್ಗಳು ನಾರ್ಮಲ್ ಆಗಿ ಯೂಟ್ಯೂಬ್ ಅಲ್ಲಿ ಎಲ್ಲಾ ಕಡೆ ಅವೈಲಬಿಲಿಟಿ ಇದೆ. ಒಬ್ಬ ಸಾಧು ಏನೋ ಒಂದು ಶಕ್ತಿ ಇರುವಂತ ಒಂದು ಪುಂಜನ ಹಿಡ್ಕೊಂಡು ಓಡಾಡ್ತಾ ಇರೋದು, ಇನ್ನ ದೊಡ್ಡ ಮಹಿಳೆಯನ್ನ ಎಲ್ಲರೂ ಕಾಪಾಡು ಅಂತ ಕೇಳ್ಕೊಳ್ತಾ ಇರೋದು, ಇಂಥದ್ದೆಲ್ಲ ಎಷ್ಟೆಷ್ಟೋ ಪೇಂಟಿಂಗ್ಗಳು ಇದಾವೆ. ಇನ್ನ ಇದರಿಂದ ನೋಡಬಹುದು, ಒಬ್ಬ ವ್ಯಕ್ತಿ ಏನೋ ಒಂದು ಶಕ್ತಿ ಇರುವಂತ ಬಾಕ್ಸ್ ನ ಹಿಡ್ಕೊಂಡು ಹೋಗ್ತಾ ಇದ್ದಾನೆ. ಇದೆಲ್ಲ ಹಿಮಾಲಯದ ತಪ್ಪಲಿನಲ್ಲಿ ಅವ್ರು ನೋಡಿರುವಂತದ್ದು. ಅದರಲ್ಲೂ ಆ ಜಾಗದಲ್ಲಿ ಓಡಾಡಿದಾಗ ಅವ್ರು ಕಂಡಂತ ಸಿಟಿಗಳು ಯಾವ ತರ ಇದ್ರು, ಅಲ್ಲಿ ಜನ ಯಾವ ರೀತಿ ಹಸುಗಳ ಮೇಲೆ ಕುದುರೆಗಳ ಮೇಲೆ ಆ ಜಾಗಗಳಿಗೆ ಹೋಗ್ತಾ ಇದ್ರು, ಅಲ್ಲಿ ಸಾಧು ಸಂತರುಗಳು ಆ ಚಳಿಯಲ್ಲಿ ಯಾವ ರೀತಿ ಧ್ಯಾನ ಅನ್ನೋದನ್ನ ಮಾಡ್ತಾ ಇದ್ರು, ಶಕ್ತಿಗಳನ್ನ ಸಂಪಾದನೆ ಮಾಡ್ತಾ ಇದ್ರು ಅನ್ನೋ ವಿಷಯಗಳನ್ನ ಕೂಡ ಅವರು ಚಿತ್ರದಲ್ಲಿ ಬರೆದಿದ್ದಾರೆ. ಇವುಗಳನ್ನ ನೀವು ನೋಡ್ತಾ ಇದ್ರೆ ಅರ್ಥ ಆಗುತ್ತೆ, ಇದು ಡೆಸರ್ಟ್ ಕಮ್ ಬೆಟ್ಟಗಳ ಮಧ್ಯೆ ಇರುವಂತದ್ದು, ಗೋಬಿ ಡೆಸರ್ಟ್ ಮಧ್ಯೆನೂ ಇತ್ತೇನೋ. ಯಾಕೆಂದ್ರೆ ಆ ಜಾಗದಲ್ಲೆಲ್ಲ ಇವರು ಸುಮಾರು ನೂರು ವರ್ಷಗಳ ಮುಂಚೆನೆ ಸುತ್ತಿದ್ದಾರೆ, ಅಧ್ಯಯನ ಮಾಡಿದ್ದಾರೆ. ಇನ್ನ ಕೆಲವಷ್ಟು ಪೇಂಟಿಂಗ್ಗಳು ನಾನು ಹುಡುಕ್ತಾ ಹೋದಾಗ ಸಿಕ್ತು. ಇನ್ನ ಎಷ್ಟೆಷ್ಟೋ ಪೇಂಟಿಂಗ್ಗಳು ಹಾಗೆ ಉಳ್ಕೊಂಡಿದೆ. ನಾವು ಹುಡುಕುವಂಥದ್ದು ಯಾವ್ದಾವ್ದೋ ವಿಷಯಗಳನ್ನ ಇವರ ಅರ್ಥ ಆದ ಭಾಷೆನಲ್ಲಿ ಬರೆದಿದ್ದಾರೆ. ಬೆಟ್ಟದ ಮೇಲಿರುವಂತ ವ್ಯಕ್ತಿ ಯಾರನ್ನೋ ಒಬ್ಬನ ಕಾಯ್ತಾ ಇದ್ದಾನೆ, ಒಬ್ಬ ಸಾಧು ಯಾರೋ ಒಬ್ಬರನ್ನ ನೋಡ್ತಾ ಇರೋದು. ಇನ್ನ ನಮ್ಮಲ್ಲಿ ಕಾಲಜ್ಞಾನಿಗಳು ಬರಿತಾ ಇದ್ರಲ್ಲ ಬುಕ್ಗಳನ್ನ, ಆ ರೀತಿ ಬುದ್ಧ ಕುತ್ಕೊಂಡು ಆ ಒಳ್ಳೊಳ್ಳೆ ವಿಷಯಗಳನ್ನ ಬರೆದಿರುವಂತದ್ದು. ಈ ರೀತಿ ಎಷ್ಟೆಷ್ಟೋ ವಿಷಯಗಳಿರುವಂತ ಪೇಂಟಿಂಗ್ಗಳಿದೆ. ಇನ್ನೊಂದು ರೀತಿ ಹೇಳೋದಾದ್ರೆ ಇವರು ಮೈತ್ರೇಯನ ಪೂಜೆ ಆ ಪೂಜೆ ಮಾಡ್ತಾ ಇದ್ರು ಅಂತಾನೂ ಕೂಡ ಹೇಳ್ತಾರೆ. ಇನ್ನ ಬೇರೆ ಪೇಂಟಿಂಗ್ಗಳು, ಇದನ್ನ ಬಿಟ್ಟು ಬೇರೆ ಪೇಂಟಿಂಗ್ಗಳನ್ನ ನಾವು ನೋಡೋದಾದ್ರೆ ಇಲ್ಲಿ ನೋಡಬಹುದು, ಒಬ್ಬ ಇಸ್ಲಾಮಿಕ್ ಧರ್ಮಗುರು ದೇವರನ್ನ ಯಾವ ರೀತಿ ನೋಡ್ತಾ ಇದ್ದಾನೆ ಬೆಂಕಿಯಲ್ಲಿ ಅನ್ನೋದು ಇದೆ. ಇನ್ನ ದೈತ್ಯ ಮನುಷ್ಯರು ನಮಗೆ ಕಾಣಿಸ್ಕೊಳ್ತಾರೆ ಅಂತ ಹೇಳ್ತೀವಲ್ಲ, ಇಲ್ಲಿ ದೈತ್ಯ ಮನುಷ್ಯರ ಜೊತೆ ಇರುವಂತ ಒಬ್ಬ ವ್ಯಕ್ತಿ ಪೇಂಟಿಂಗ್ ತೋರಿಸಿದ್ದಾರೆ. ಇನ್ನ ಹುಡುಕಾಟದಲ್ಲಿ ನಾವೀಗ ಶಂಬಾಲ ಸಿಟಿ ಅಂತೀವಲ್ಲ, ಆ ರೀತಿ ಹುಡುಕಾಟದಲ್ಲಿರುವಂತ ಎಷ್ಟೋ ಜನ ಆ ರೀತಿ ಇರೋ ಎಷ್ಟೆಷ್ಟೋ ಪೇಂಟಿಂಗ್ಗಳು ಇವರು ಬರ್ದಿದ್ರು. ಒಂದು ಲೆಕ್ಕಾಚಾರದ ಪ್ರಕಾರ ಇವರು ಬರ್ದಿರೋ ಪೇಂಟಿಂಗ್ಸ್ ಸುಮಾರು ಏಳು ಸಾವಿರ ಪೇಂಟಿಂಗ್ಸ್ ಬರ್ದಿದ್ದಾರೆ. ಅದರಲ್ಲಿ ಎಲ್ಲಾ ಮ್ಯೂಸಿಯಂಗಳನ್ನು ಸೇರಿಸಿದ್ರು ಸುಮಾರು ಒಂದೂವರೆ ಸಾವಿರ ಪೇಂಟಿಂಗ್ಸ್ಗಳ ತನಕ ಮಾತ್ರ ಸಿಗುತ್ತೆ. ಇನ್ನು ಉಳಿದಂತ ಪೇಂಟಿಂಗ್ಸ್ಗಳು ಎಲ್ಲಿ, ಅದರಲ್ಲಿದ್ದಂತ ಅರ್ಥಗಳು ಏನು ಅನ್ನೋ ಕೆಲಸ ಹುಡ್ಕೋ ಪ್ರಯತ್ನ ಎಲ್ಲರೂ ಮಾಡ್ತಾ ಇದಾರೆ. ಇಲ್ಲಿ ತನಕ ಎಷ್ಟೆಷ್ಟೋ ಉತ್ತರಗಳು ಅದಕ್ಕೆ ಸಿಕ್ಕೂ ಇಲ್ಲ. ಈ ಒಂದು ಪೇಂಟಿಂಗ್ ನೋಡಿ, ಇದನ್ನು ಕೂಡ ನಾನು ಡಿಸ್ಕಸ್ ಮಾಡ್ತಾನೆ ಹೇಳ್ತಾ ಇದ್ದೀನಿ. ಇಲ್ಲಿ ಕುದುರೆಯ ಮೇಲೆ ಕೂತಿರುವಂತ ಒಬ್ಬ ವ್ಯಕ್ತಿ ಎದುರುಗಡೆ ಇರುವಂತ ಯಾವುದೋ ಒಂದು ಪ್ರಾಣಿ ರೀತಿ ಇರುವಂತ ಒಂದು ಇದನ್ನ ಕೊಲ್ತಾ ಇರೋದು. ಆ ಕೊಲ್ಲೋದ್ರ ಮೇಲೆ ಎಷ್ಟೋ ತಲೆಗಳು ಇರುವಂತ ಒಬ್ಬ ಮನುಷ್ಯ ಕೂತಿದ್ದಾನೆ. ಅಂದ್ರೆ ಒಂದು ಆರರಿಂದ ಎಂಟು ತಲೆ ಇರ್ಬೋದು. ಆ ರೀತಿ ಇರುವಂತ ಒಬ್ಬ ರಾಕ್ಷಸ ಆ ಕುದುರೆ ಮೇಲೆ ಕೂತಿದ್ದಾನೆ. ಕೆಳಗಡೆ ಜನ ಅವನನ್ನ ನೋಡ್ತಾ ಇದ್ದಾರೆ. ಅಂದ್ರೆ ಇವರು ಬರ್ದಿದ್ದು ಕಲ್ಕಿ ಅವತಾರ ಅನ್ನೋದು ಈ ತರ ಇರುತ್ತೆ. ಮನುಷ್ಯನಲ್ಲಿ ಇರುವಂತ ಅರಿಷಡ್ವರ್ಗಗಳು ನಾವು ಮಾತಾಡ್ತೀವಲ್ಲ, ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮಾತ್ಸರ್ಯ ಅಂತ, ಇದನ್ನ ಕೊಲ್ಲೋ ರೀತಿ ಇಲ್ಲಿ ಬಿಂಬಿಸ್ತಾ ಇದ್ದಾರೆ ಅಂತ ನಮ್ಮ ಅನಿಸಿಕೆ. ಬೇರೆ ಬೇರೆ ರೀತಿಯ ಅನಿಸಿಕೆಗಳು ಇರ್ಬೋದು, ಇಲ್ಲ ಆ ಚಿತ್ರಕ್ಕೆ ಬೇರೆ ರೀತಿ ಅರ್ಥ ಕೂಡ ಇರ್ಬೋದು. ಕಲಿಯುಗದಲ್ಲಿ ಇರುವಂತ ಅಧರ್ಮ, ಅನ್ಯಾಯ ಇವುಗಳನ್ನ ಕಲ್ಕಿ ಭಗವಾನ್ ಸರಿ ಮಾಡ್ತಾನೆ, ಅದನ್ನ ಕಾಯ್ತಾ ಇದ್ದಾರೆ ಜನರು ಅಂತ ಈ ಚಿತ್ರದಲ್ಲಿ ಬಿಂಬಿಸೋ ಕೆಲಸ ಮಾಡಿರ್ಬೋದು. ಇನ್ನ ಇದ್ರಲ್ಲಿ ಅವರು ಇಲ್ಲಿ ಬರ್ದಿರೋದು ನಾವು ನೋಡ್ಬೋದು, ರುದ್ರ ಚಕ್ರಿಯಿಂದ final Kalki king Shambhala who is Vajrapani who is prophesied finally win the oldest and greatest war of war for us. ಅಂದ್ರೆ ಮುಂದೆ ಒಂದು ದಿನ ಈ ರೀತಿ ಕಲ್ಕಿ ಭಗವಾನ್ ಕುದುರೆ ಮೇಲೆ ಬರ್ತಾನೆ ಅನ್ನೋದನ್ನ ಚಿತ್ರ ಇವ್ರು ಆಗಿನ ಕಾಲಕ್ಕೆ ಬರ್ದಿದ್ರು, ಸುಮಾರು ನೂರು ವರ್ಷಗಳ ಹಿಂದೆ ಬರ್ದಿರುವಂತ ಚಿತ್ರ. ಇನ್ನ ಈ ಪೇಂಟಿಂಗ್ಗಳಲ್ಲಿ ನಾವು ನೋಡ್ಬೋದು ಬುದ್ಧ ತಪಸ್ ಮಾಡಿದಂತ ಪೇಂಟಿಂಗು, ಅದು ಕಣಿವೆಗಳಲ್ಲಿ ಕೂತು ತಪಸ್ ಮಾಡಿದಂತ ಪೇಂಟಿಂಗ್ಗಳು. ಇಲ್ಲಿ ಇನ್ನೊಂದು ಪೇಂಟಿಂಗ್ ಬರೀತಾರೆ, ಸೂರ್ಯ ಚಂದ್ರ ಇರೋ ಮಧ್ಯೆ ಒಂದು ಕುದುರೆ, ಪೀಸ್ ಮತ್ತೆ ಬೆಂಕಿ, ಇವುಗಳ ಮಧ್ಯೆ ಇರುವಂತ ಒಂದು ಕುದುರೆ, ಕುದುರೆ ಮೇಲೆ ಇರುವಂತ ಬೆಂಕಿ ನೋಡ್ತಾ ಇರ್ಬೋದು. ಇದು ಒಂದು ರೀತಿ ಶಕ್ತಿನ ಗುರುತಿಸುತ್ತೆ, ಅವುಗಳ ಮಧ್ಯೆ ಇರುವಂತ ಶಾಂತಿನ ಕೂಡ ತೋರಿಸುತ್ತೆ. ಇಲ್ಲಿ ಈ ಪೇಂಟಿಂಗ್ಗಳ ಮೂಲಕ ಜನರಿಗೆ ಕೆಲವಷ್ಟು ವಿಷಯಗಳನ್ನ ತಿಳಿಸೋ ಕೆಲಸ ಮಾಡ್ತಾ ಇದ್ರು. ನಾನು ಅದನ್ನೇ ಹೇಳ್ತಾ ಇರೋದು, ಎಷ್ಟೋ ಪೇಂಟಿಂಗ್ಗಳು ಇಲ್ಲಿ ಕನೆಕ್ಟಿವಿಟಿ ಕೊಡುವಂತ ಪೇಂಟಿಂಗ್ಗಳು ಮಿಸ್ ಆಗಿದೆ. ಈ ಪೇಂಟಿಂಗ್ ಅಲ್ಲೂ ನೋಡ್ಬೋದು ನಾವು ಮೈತ್ರೇಯ ಅಂತ ಯಾವ ರೀತಿ ಅಲ್ಲಿ ಈಗ ಟಿಬೆಟ್ ಆಗ್ಬೋದು, ಈ ಕಡೆ ಎಲ್ಲ ದೇವರನ್ನ ಪೂಜೆ ಮಾಡ್ತಾರೋ ಅದನ್ನ ಪೂಜೆ ಮಾಡ್ತಾ ಇದ್ದಂತ ವ್ಯಕ್ತಿಗಳು ಯಾವ ತರ ಇದ್ರು, ಸಾಧುಗಳು ಯಾವ ತರ ಇದ್ರು, ಅವರಲ್ಲಿದ್ದಂತ ಶಕ್ತಿ ಬೆಂಕಿಯ ಮಧ್ಯೆ ಕೂತಿರುವಂತ ದೇವರ ರೀತಿ ಇದೆ. ಸೂರ್ಯನೇ ಅನ್ಕೋಬಹುದು, ಇಲ್ಲ ಅವ್ರು ಮೈತ್ರೇಯ ಅಂತ ಪೂಜೆ ಮಾಡ್ತಾರಲ್ಲ ಆ ದೇವರಾಗಿರ್ಬೋದು. ಅದರ ಶಕ್ತಿ ಯಾವ ಮಟ್ಟಕ್ಕೆ ಪ್ರಜ್ವಲಿಸುತ್ತೆ ಅನ್ನೋದನ್ನ ಈ ಚಿತ್ರದಲ್ಲಿ ಬಿಂಬಿಸಿ ಆ ಬಿಂಬಿಸಿದ್ದಾರೆ. ಇನ್ನು ಅದ್ರ ಎದುರುಗಡೆ ನಿಂತಿರುವಂತ ಒಬ್ಬ ಸಾಧು, ಅವನಿಗೂ ಆ ಶಕ್ತಿ ಎನರ್ಜಿ ಅನ್ನೋದು ಯಾವ ರೀತಿ ಶೇರ್ ಆಗ್ತಾ ಇದೆ ಅನ್ನೋದು ನೈನ್ಟೀನ್ ತರ್ಟಿ ತ್ರೀ ನಲ್ಲಿ ಬರೆದಿರುವಂತಹ ಪೇಂಟಿಂಗ್ ಇದು. ಇನ್ನ ಈ ಪೇಂಟಿಂಗ್ ಅಲ್ಲೂ ನೋಡಿ, ಸಮುದ್ರ ಮಂಥನದಲ್ಲಿ ಇದ್ದಂತ ಕಾಳಿಂಗ ಸರ್ಪದ ರೀತಿ ಅದನ್ನ ನೋಡ್ಕೊಂಡು ಕೂತಿರುವಂತ ಒಬ್ಬ ಜ್ಞಾನಿ ಯೋಗಿ ಏನಾದ್ರೂ ಅನ್ಕೋಬಹುದು, ಆ ರೀತಿ ಇರುವಂತ ಪೇಂಟಿಂಗ್ಗಳಿದೆಲ್ಲ. ಒಟ್ನಲ್ಲಿ ವಿಚಿತ್ರ ವಿಚಿತ್ರವಾದ ಪೇಂಟಿಂಗ್ಗಳನ್ನ ಇವರು ಬರೆದಿದ್ದಾರೆ. ಈ ಪೇಂಟಿಂಗ್ ಅಲ್ಲಿ ನಾವು ಶಂಬಾಲ ಬಗ್ಗೆ ಎಷ್ಟೆಷ್ಟೋ ವಿಷಯಗಳನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇರ್ತೀವಿ. ಅದರಲ್ಲಿ ಸತೀಶ್ ಸರ್ ಅವರು ಕೂಡ ನಮಗೊಂದು ವಿಷಯ ತಿಳಿಸಿದ್ರು, ಶಂಬಾಲಾಗ್ ಹೋಗುವಾಗ ಕಣಿವೆ ಮಧ್ಯದಲ್ಲಿ ನದಿಗಳಲ್ಲಿ ಹೋಗುವಂತ ಪರಿಸ್ಥಿತಿ ಬರುತ್ತೆ. ಆಗ ನಮಗೆ ಕಾಣುವಂಥದ್ದು ಒಂದು ಈ ವೈಲೆಟ್ ಕಲರ್ ಮಣಿಯ ಬೆಳಕು ಅನ್ನೋದು ಕಾಣುತ್ತೆ. ಆ ಬೆಳಕನ್ನ ಫಾಲೋ ಮಾಡ್ತಾ ಹೋಗ್ಬೇಕು ಶಂಬಾಲ ಸಿಟಿಗೆ ತಲುಪಬೇಕು ಅಂದ್ರೆ ಅಂತ ಶಂಬಾಲ ಸಿಟಿ ರಿಲೇಟೆಡ್ ಬುಕ್ಗಳಲ್ಲಿ ಇರುವಂತದ್ದು. ಅಂಥದ್ದನ್ನ ನಾವು ಈ ಪೇಂಟಿಂಗ್ ಅಲ್ಲಿ ನೋಡ್ಬೋದು. ಎಷ್ಟೋ ವರ್ಷದ ಮುಂಚೆ ಅವ್ರು ಬರ್ದಿರೋದು Nicholas Roerich at midnight light of the Shambhala. ಶಂಬಾಲದಲ್ಲಿ ಈ ರೀತಿ ಬೆಳಕು ಅನ್ನೋದಿರುತ್ತೆ. ಇಲ್ಲಿ ಬೋಟಲ್ಲಿ ಒಂದು ನಾಲ್ಕು ಜನ ಆ ಬೆಳಕನ್ನ ಫಾಲೋ ಮಾಡ್ತಾ ಇದ್ದಾರೆ. ಅದನ್ನ ಈ ಪೇಂಟಿಂಗ್ ಅಲ್ಲಿ ಬರ್ದಿದ್ದಾರೆ. ಅಂದ್ರೆ ಅವ್ರಿಗೆ ಇದ್ರ ಎಕ್ಸ್ಪೀರಿಯನ್ಸ್ ಅನ್ನೋದು ಆಗಿತ್ತು ಅನ್ನೋದನ್ನ ಮಾತ್ರ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಇನ್ನ ಶಿವನ ರೂಪ ಇರುವಂತ ಒಬ್ಬ ವ್ಯಕ್ತಿ, ಇಲ್ಲಿ ತ್ರಿಶೂಲ ಇಟ್ಕೊಂಡಿರುವಂತ, ಡಮರುಗ ಕೈಯಲ್ಲಿ ಹಿಡಿದಿರುವಂತ ವ್ಯಕ್ತಿ, ಅದು ಏನು ಹಿಂದೆ ಕೈಲಾಸ ಪರ್ವತ ಕಾಣಿಸ್ತಾ ಇದೆ. ಕೈಲಾಸ ಪರ್ವತದ ಎದುರಿಗೆ ನಿಂತಿರುವಂತ ಈ ವ್ಯಕ್ತಿ, ಕೆಳಗೆ ನಿಂತಿರುವಂತ ಈ ವ್ಯಕ್ತಿ ಯಾರೋ ಒಬ್ಬನ್ನ ಏನೋ ಒಂದು ರೀತಿ ಕಾಯ್ತಾ ಇದ್ದಾನೆ ಅನ್ನೋದು ಇಲ್ಲಿ ಬಿಂಬಿಸ್ತಾ ಇದ್ದಾರೆ. ಅಂದ್ರೆ ಇವಕ್ಕೆಲ್ಲ ಏನೇನೋ ಒಂದು ಅರ್ಥಗಳಿದೆ. ಅರ್ಥಗಳನ್ನ ಹುಡ್ಕೋ ಕೆಲಸ ಮಾಡ್ಬೇಕು ಅಂದ್ರೆ ನಾನು ಹೇಳಿದ್ನಲ್ಲ, ಎಷ್ಟೆಷ್ಟೋ ಪೇಂಟಿಂಗ್ಸ್ಗಳು ಬರ್ದಿದೆ, ಒಂದಕ್ಕೊಂದು ಕನೆಕ್ಟಿವಿಟಿ ಇರುತ್ತೆ. ನಾವೀಗ ಪಿಕ್ಚರ್ಗಳನ್ನ ನೋಡ್ತಾ ಇರ್ತೀವಿ. ಪಿಕ್ಚರ್ಗಳಲ್ಲಿ ಸ್ಟಾರ್ಟಿಂಗ್ ಒಂದು ಎರಡು ಮೂರು ಸೀನ್ ನೋಡ್ಬಿಟ್ಟು ಲಾಸ್ಟ್ ಎರಡು ಸೀನ್ ನೋಡಿದ್ರೆ ಫಿಲಮ್ ಅರ್ಥ ಆಗುತ್ತಾ? ಅರ್ಥ ಆಗೋದಿಲ್ಲ ಅಲ್ಲ. ಅದೇ ರೀತಿ ಇವರು ಹನ್ನೆರಡರಿಂದ ಹದಿನಾಲ್ಕು ವರ್ಷ ಆ ಜಾಗದಲ್ಲಿ ತಿಳ್ಕೊಂಡಂತ ವಿಷಯಗಳು ತುಂಬಾ ಇದೆ. ಅವುಗಳನ್ನ ಒಂದು ಫಿಲಂ ರೀತಿ ಪೇಂಟಿಂಗ್ಗಳಲ್ಲಿ ಚಿತ್ರಿಸ್ತಾ ಹೋದ್ರು. ಅವುಗಳಲ್ಲಿ ಕೆಲವಷ್ಟು ಮಾತ್ರ ನಮ್ಗೆ ಅವೈಲಬಿಲಿಟಿ ಕಣ್ಣಿಗೆ ನೋಡೋದಕ್ಕೆ ಸಿಗುತ್ತೆ. ಇನ್ನೂ ಎಷ್ಟೆಷ್ಟು ಗೌರ್ಮೆಂಟ್ಗಳು ಮುಚ್ಚಿಡೋ ಕೆಲಸ ಮಾಡಿರೋದ್ರಿಂದ ನಮಗ್ ಸಿಗದೆ ಇರ್ಬೋದು. ಅದರಿಂದ ಕನೆಕ್ಟಿವಿಟಿ ಎಲ್ಲೋ ಒಂದು ಕಡೆ ಮಿಸ್ ಆಗ್ತಾ ಇರ್ಬೋದು. ಒಟ್ನಲ್ಲಿ ಇವರು ನಿಕೋಲಸ್ ರೋರಿಕ್ ಅವರು ಶಂಬಾಲಾಗೆ ವಿಸಿಟ್ ಮಾಡಿದ್ರು ಅಂತಾನೆ ಆರ್ಟಿಕಲ್ಸ್ಗಳು ಹೇಳೋದು.